ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿಗಳಿಗೆ ಧಿಕ್ಕಾರ. ಕಾರ್ಮಿಕ ಕಾನೂನಿನ ತಿದ್ದುಪಡಿ ಬೇಡ ಬೇಡ. ಮಾಲೀಕರ ಪರವಾಗಿ ಕಾರ್ಮಿಕ ಕಾನೂನು ತಿದ್ದುಪಡಿ ಬೇಡ ಬೇಡ. ರೈತರ ಬೆಳೆಗಳಿಗೆ ಬೆಂಬಲ ಬೆಲೆ ಸಿಗಲೇಬೇಕು. ರೈತರ ಬೆಳೆಗಳಿಗೆ ಬೆಂಬಲ ಬೆಲೆ ಸಿಗಲೇಬೇಕು. ನಿರುದ್ಯೋಗಿ ಯುವಜನರಿಗೆ ಉದ್ಯೋಗ ಸಿಗಲೇಬೇಕು. ನಿರುದ್ಯೋಗಿ ಯುವಜನರಿಗೆ ಉದ್ಯೋಗ ಸಿಗಲೇಬೇಕು.
ಕಾರ್ಮಿಕ ವಿಭಾಗ ತೀರಾ ಸಂಕಷ್ಟ ಪರಿಸ್ಥಿತಿಯಲ್ಲಿದೆ. ಇವತ್ತು ಶೋಷಣೆ ಪ್ರಮಾಣ, ಕಾರ್ಮಿಕರ ಶೋಷಣೆ ಹೆಚ್ಚಳಾಗಿದೆ. ಕಾರ್ಪೊರೇಟ್ ಬಂಡವಾಳದ ಲೂಟಿ ಪ್ರಮಾಣ ಹೆಚ್ಚಳಾಗಿದೆ. ಇವತ್ತು ಕಾರ್ಮಿಕರ ಉದ್ಯೋಗ ಕಳ್ಕೊಂತಿದ್ದಾರೆ. ಇವತ್ತು ಕಾಯಂ ಉದ್ಯೋಗ ಇಲ್ಲದೆ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಗುತ್ತಿಗೆ ಮತ್ತು ಇನ್ನಿತರ ಸ್ವರೂಪಗಳಲ್ಲಿ ಕೆಲಸ ಮಾಡೋರ ಸಂಖ್ಯೆ ಹೆಚ್ಚಳಾಗಿದೆ. ಅಸಂಘಟಿತ ಕಾರ್ಮಿಕರ ಸಂಖ್ಯೆ ದೊಡ್ಡ ವಿಭಾಗ ಹೆಚ್ಚಳಾಗಿದೆ. ಒಂದ್ ಕಡೆ ನಿರುದ್ಯೋಗ ಪ್ರಮಾಣ ಹೆಚ್ಚಳಾಗಿದೆ, ಇನ್ನೊಂದು ಕಡೆ ಬಡತನ ಹೆಚ್ಚಳಾಗಿದೆ, ಹಸಿವಿನ ಪ್ರಮಾಣ ಹೆಚ್ಚಳಾಗಿದೆ. ಸೊ ಈ ನೆಲೆಯಲ್ಲಿ ಒಟ್ಟಾರೆ ದುಡಿಮೆ ಮಾಡ್ತಕ್ಕಂಥ ಜನರ ಪ್ರಮಾಣ ಕುಸಿತ ಕಾಣಿದೆ. ಸೊ ಹಾಗಾಗಿ ಇವತ್ತು ಜನರ ಆದಾಯ ಕೊಂಡ್ಕೊಳ್ಳೋ ಶಕ್ತಿ ಕುಸಿತಾ ಇದೆ. ಆದ್ರೆ ಇನ್ನೊಂದು ಕಡೆ ಕಾರ್ಪೊರೇಟ್ ಬಂಡವಾಳದಾರರ ಸಂಪತ್ತು ಮತ್ತು ವೃದ್ಧಿ ನಿರಂತರವಾಗಿ ಹೆಚ್ಚಳಾಗ್ತಿರ್ತಕ್ಕಂಥದ್ದನ್ನ ನೋಡ್ತಾ ಇದ್ದೀವಿ. ಇವತ್ತು ಕೇಂದ್ರದ ಮೋದಿ ಸರ್ಕಾರ ಕಳೆದ 9 ವರ್ಷಗಳಲ್ಲಿ ಇವತ್ತು ಕಾರ್ಪೊರೇಟ್ ಬಂಡವಾಳದಾರರಿಗೆ 15.36 ಲಕ್ಷ ಕೋಟಿಯಷ್ಟು ಹಣವನ್ನ ಕಟ್ಟಲಾಗದಿರ್ತಕ್ಕಂಥ ಸಾಲ ಅಂತೇಳಿ ಇವತ್ತು ಘೋಷಣೆಯನ್ನ ಮಾಡಿದೆ ಇವತ್ತು. ಆದ್ರೆ ಬಡವರಿಗೆ, ಅದರ ರೈತರಿಗೆ ಸಾಲ ಮನ್ನಾ ಮಾಡ್ಲಿಕ್ಕೆ ಹಣ ಇಲ್ಲ ಅಂತೇಳಿ ಇವತ್ತು ಬಡವರಿಗೆ ಎಲ್ಲ ಹಸಿದ ಅನ್ನಕ್ಕೆ ಅನ್ನ ಕೊಡಿ ಅಂತ ಹೇಳಿದ್ರೆ ಅಕ್ಕಿ ಇಲ್ಲ ಅಂತೇಳಿ ಹೇಳ್ತಾರೆ.
20-30 ಸಾವಿರ ರೂಪಾಯಿ ಖರ್ಚು
ಸೊ ಆ ರೀತಿ ಉದ್ಯೋಗ ಇಲ್ಲದಂತವರಿಗೆ ನಿರುದ್ಯೋಗ ಕೊಡಿ, ಇಲ್ಲ ಉದ್ಯೋಗ ಭತ್ಯೆ ಕೊಡಿ ಅಂತ ಹೇಳಿದ್ರೆ ಉದ್ಯೋಗ ಕೊಡ್ಲಿಕ್ಕೂ ರೆಡಿ ಇಲ್ಲ, ನಿರುದ್ಯೋಗ ಭತ್ಯೆ ಕೊಡ್ಲಿಕ್ಕೂ ರೆಡಿ ಇಲ್ಲ. ಆಸ್ಪತ್ರೆಗಳ ನಿರ್ಮಾಣ ಮಾಡಿ ESI ಆಸ್ಪತ್ರೆಗಳನ್ನ ಸಂಖ್ಯೆ ಹೆಚ್ಚಳ ಮಾಡ್ರಿ ಅಂತ ಹೇಳಿದ್ರೆ ಅದನ್ನ ಮಾಡ್ಲಿಕ್ಕೆ ರೆಡಿ ಇಲ್ಲ. ಇದರಲ್ಲಿ ಇವತ್ತು ಶಿಕ್ಷಣವನ್ನ ವ್ಯಾಪಾರೀಕರಣ ಆಗ್ತಿದೆ. ಸರ್ಕಾರಿ ಶಾಲಾ ಕಾಲೇಜುಗಳನ್ನ ಪ್ರಮಾಣ ಹೆಚ್ಚಳ ಮಾಡ್ರಿ, ಮೂಲಭೂತ ಸೌಲಭ್ಯ ಮಾಡ್ರಿ, ಹೆಚ್ಚಳ ಮಾಡ್ರಿ ಅಂತ ಹೇಳಿದ್ರೆ ಮಾಡಕ್ ರೆಡಿ ಇಲ್ಲ. ಕನಿಷ್ಠ ವೇತನವನ್ನು ಹೆಚ್ಚಳ ಮಾಡ್ರಿ, ಸ್ಕೀಮ್ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರಿಗೆ ವೇತನ ನಿಗದಿ ಮಾಡ್ರಿ, ಕನಿಷ್ಠ ವೇತನ ನಿಗದಿ ಮಾಡ್ರಿ, ರಾಜ್ಯವ್ಯಾಪಿ ದೇಶವ್ಯಾಪಿ ಸಮಾನ ಕನಿಷ್ಠ ವೇತನ ನಿಗದಿ ಮಾಡ್ರಿ ಅಂತ ಹೇಳಿದ್ರೆ ಅದಕ್ಕೆ ತಯಾರಿಲ್ಲ ಇವತ್ತು. ಆದ್ರೆ ಇವತ್ತು ಕಾರ್ಪೊರೇಟ್ ಬಂಡವಾಳ ಬರುವಾಗೆ ಲಾಭ ಮಾಡ್ಲಿಕ್ಕಾಗಿ ಈ ಸಾರ್ವಜನಿಕ ಉದ್ಯಮಗಳನ್ನ, ಲಾಭದಲ್ಲಿರ್ತಕ್ಕಂಥ ಸಾರ್ವಜನಿಕ ಉದ್ಯಮಗಳನ್ನ ಇವತ್ತು 6 ಕಾಸು 3 ಕಾಸಿಗೆ ಮಾರಾಟ ಮಾಡ್ಲಿಕ್ಕೆ ಮುಂದಾಗಿದೆ ಇವತ್ತು. ಆ ಮುಖಾಂತರವಾಗಿ ದೇಶದ ಸಂಪತ್ತನ್ನ ಒಟ್ಟಾರೆಯಾಗಿ ಇಡಿಯಾಗಿ ಇವತ್ತು ಖಾಸಗೀಕರಣ ಮಾಡೋ ಮುಖಾಂತರವಾಗಿ ಕೆಲವೇ ಕೆಲವು ಬಂಡವಾಳದಾರರಿಗೆ ವಹಿಸ್ಲಿಕ್ಕಾಗಿ ಇವತ್ತು ಮೋದಿ ಸರ್ಕಾರ ಕೆಲಸ ಮಾಡ್ತಿದೆ. ಅದನ್ನು ಮರೆಮಾಚಲಿಕ್ಕಾಗಿ ಜನರ ಐಕ್ಯತೆಯನ್ನು ಮುರಿಲಿಕ್ಕೆ, ಜನರನ್ನ ಭಾವನಾತ್ಮಕ ವಿಚಾರಗಳಲ್ಲಿ ಗಮನ ಸೆಳಲಿಕ್ಕೆ ಇವತ್ತು ರಾಮ ಹೆಸರು, ಅಕ್ಷತೆ ಕಾಲು, ಮನೆ ಮನೆಗೆ ಈ ರೀತಿ ಬೇರೆ ಬೇರೆ ಹೆಸರುಗಳಲ್ಲಿ ಭಾವನಾತ್ಮಕ ಹೆಸರುಗಳಲ್ಲಿ ಜನರ ಭಾವನೆಗಳನ್ನು ತೀರಿಸಲಿಕ್ಕೆ, ಜನರ ಸಮಸ್ಯೆಗಳ ಮರೆಮಾಚಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಆದರೆ ಇವತ್ತು CITU ಸಂಘಟನೆ ದುಡಿಯುವ ವರ್ಗದ ಐಕ್ಯತೆಯನ್ನು ಕಾಪಾಡ್ತಾನೆ.
ಬಹುಸಂಖ್ಯಾತ ಅಸಂಘಟಿತ ಕಾರ್ಮಿಕರ ಬದುಕು ಅದು ಹೇಳಕ್ಕಾಗಲ್ಲ, ವಿವರಿಸಕ್ಕೂ ಅಂತ ಅಸಹನೀಯ ಅಮಾನವೀಯ ಪರಿಸ್ಥಿತಿಯನ್ನು ಇವತ್ತು.
ಇವತ್ತು ದುಡಿಯುವರ ಕಾರ್ಮಿಕರ ಹಕ್ಕುಗಳಿಗಾಗಿ ಇವತ್ತು ಕೇಂದ್ರದ ಮೋದಿ ಸರ್ಕಾರದ ಕಾರ್ಮಿಕ ವಿರೋಧಿ, ಜನವಿರೋಧಿ ನೀತಿಗಳ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾ ಇದೆ.
ಆ ಹೋರಾಟ ದೇಶಾದ್ಯಂತ ನಡೆದು ಕೋಟ್ಯಾಂತರ ಜನ ಆ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ.
ಸಮಾನ ಕೆಲಸಕ್ಕೆ ಸಮಾನ ವೇತನ ಆಗಬೇಕು ಅಂತ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಅದು ಆಗಬೇಕು. ಜೊತೆಗೆ ಇವತ್ತು ಗುತ್ತಿಗೆ ಕಾರ್ಮಿಕರನ್ನ ಬಹಳ ತೀವ್ರ ಶೋಷಣೆ ಮಾಡ್ತವ್ರೆ. ಗುತ್ತಿಗೆ ಪದ್ಧತಿ ರದ್ದಾಗಬೇಕು. ಎಲ್ಲ ಗುತ್ತಿಗೆ ಕಾರ್ಮಿಕರು ಕೂಡ ಕಾಯಂ ಕಾರ್ಮಿಕರಾಗಿ ಪರಿವರ್ತನೆ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು.
ಆ ನೀತಿಗಳು ನಾವು ಯಾವ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಸುಮಾರು 40 ಸಂಘಟನೆಗಳು ಇದೇ ಫ್ರೀಡಂ ಪಾರ್ಕ್ ನಲ್ಲಿ ನಿರಂತರವಾದಂತ ಭಾಷಣಗಳ ಮೂಲಕ, ಹಾಡುಗಳ ಮೂಲಕ, ಮನವಿ ಪತ್ರಗಳ ಮೂಲಕ
ಜೊತೆಗೆ ಇವತ್ತು ನಿರುದ್ಯೋಗ ಸಮಸ್ಯೆ ಇಡೀ ದೇಶದಾದ್ಯಂತ ಹೆಚ್ಚಳಾಗಿದೆ. ಸೊ ಹಂಗಾಗಿ ಇಡೀ ದೇಶದಾದ್ಯಂತ ಇರ್ತಕ್ಕಂಥ ಒಂದು ಏನು ಖಾಲಿ ಹುದ್ದೆಗಳಿದೆ, ಆ ಹುದ್ದೆಗಳನ್ನೆಲ್ಲ ಭರ್ತಿ ಮಾಡಲಿಕ್ಕಾಗಿ ಕೂಡಲೇ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ನಿರ್ದೇಶನ ಕೊಡಬೇಕು.
ನಾವು ವಿವರಣೆಗಳನ್ನ ಕಾರ್ಮಿಕರಲ್ಲಿ ನಾವು ಮಾಡಿದ್ವಿ.
ಮತ್ತು ಎಲ್ಲೆಲ್ಲಿ ಖಾಲಿ ಹುದ್ದೆಗಳಿದೆ ಅದೆಲ್ಲನೂ ಕೂಡ ಭರ್ತಿ ಮಾಡುವಂಥ ಕೆಲಸಗಳಾಗಬೇಕು.
ಅದಾದ ಬಳಿಕ
ನಿರುದ್ಯೋಗಿ ಜನರ ಬವಣೆಯನ್ನು ಬಗೆಹರಿಸ್ಬೇಕಂತೇಳಿ.
ಕಳೆದ 2 ದಿನಗಳ ಕೆಳಗೆ ನಿಮಗೆಲ್ಲ ಗೊತ್ತಿದ್ದಾಗೆ ಇಡೀ ದೇಶಾದ್ಯಂತ ಒಂದು ಜಾತ್ರೆ ನಡೆದಿದೆ.
ಇನ್ನು ಬಹಳ ಮುಖ್ಯವಾಗಿ ಕಾರ್ಮಿಕರು ಇವತ್ತು ದುಡಿಮೆ ದಿನ ದಿನ ಕಡಿಮೆ ಆಗ್ತಾ ಇದೆ. ಎಲ್ಲ ಬೆಲೆ ಏರಿಕೆಗಳು ಜಾಸ್ತಿ ಆಗ್ತಾ ಇದೆ. ಅಗತ್ಯ ವಸ್ತುಗಳ ಬೆಲೆಗಳು ಇವತ್ತು ರ್ಯಾಕೆಟ್ಗಿಂತ ವೇಗವಾಗಿ ಇವತ್ತು ಏರಿಕೆ ಆಗ್ತಾ ಇದೆ.
ಯಾವ ಜಾತ್ರೆ ಅದು?
ಇದರಿಂದ ಜನಸಾಮಾನ್ಯರ ಬದುಕು ಬಹಳ ದುಸ್ತರವಾಗಿದೆ. ಸೊ ಹಂಗಾಗಿ ಬೆಲೆ ಏರಿಕೆಗಳು ಕೂಡ ತಡೆಗಟ್ಟುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತೇಳಿ ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ.
ರಾಮ ಹೆಸರಿನ ಒಂದು ಜಾತ್ರೆ ನಡೆದಿದೆ. ನೀವು ಯಾವುದೇ ಮೂಲೆಯಲ್ಲಿ ಹೋಗಿ, ಮಲ್ಲೇಶ್ವರಂಗೆ ಹೋಗಿ, ಗಾಂಧಿ ಬಜಾರ್ಗೆ ಹೋಗಿ, KR ಪುರಂಗೆ ಹೋಗಿ, ಈ ಕಡೆ ವಿಜಯನಗರಕ್ಕೆ ಹೋಗಿ, ಎಲ್ಲ ಕಡೆಗೂ ಕೂಡ ಕೇಸರಿ ಬಾವುಟಗಳನ್ನ ಕಟ್ಟಿ ಕಟ್ಟಿ ಕಟ್ಟಿ
ಅದೇ ರೀತಿ ರೈತರು ಬೆಳೆದಂಥ ಬೆಳೆಗಳಿಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಇವತ್ತು. ಹಂಗಾಗಿ ರೈತರ ಬೆಳೆದಂಥ ಬೆಳೆಗಳಿಗೆ ಬೆಂಬಲ ಬೆಲೆ ಸಿಗಬೇಕು. ಜೊತೆಗೆ ರೈತರ ಆತ್ಮಹತ್ಯೆಗಳನ್ನ ಕೂಡಲೇ ತಡೆಗಟ್ಟುವಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಕ್ರಮ ವಹಿಸಬೇಕು ಅಂತೇಳಿ ಬಹಳ ಮುಖ್ಯವಾದಂಥ ಈ ಬೇಡಿಕೆಗಳನ್ನಿಟ್ಟು ಇಡೀ ದೇಶದಾದ್ಯಂತ ಮತ್ತು ರಾಜ್ಯದಾದ್ಯಂತ ನಡೀತಾ ಇರ್ತಕ್ಕಂಥ ಹೋರಾಟ.
ಒಂದ್ ರೀತಿಯಲ್ಲಿ ಎಲ್ಲ ಕಡೆ ಜಾತ್ರೆಗಳು ನಡೆದವು.
ಸೊ ಇದ್ರ ಭಾಗವಾಗಿ ಜನಸಾಮಾನ್ಯರಲ್ಲಿ ಜಾಗೃತಿ ಮೂಡಿಸುವಂಥ ನಿಟ್ಟಿನಲ್ಲಿ CITU ಸಂಘಟನೆ 2 ಕೋಟಿ ಜನರಿಂದ ಸಹಿ ಸಂಗ್ರಹ ಮಾಡಿ ಕೇಂದ್ರ ಸರ್ಕಾರ ಕೂಡ ಕರೆಸಬೇಕು ಅಂತ ಹೇಳ್ತಕ್ಕಂಥ ತೀರ್ಮಾನ ಮಾಡಿದ್ವಿ.
ಒಂದ್ ರೀತಿಯ ಹವಾ ಕ್ರಿಯೇಟ್ ಮಾಡಿದ್ದಾರೆ, ಸಮೂಹಸನ್ನ ಕ್ರಿಯೇಟ್ ಮಾಡಿದ್ದಾರೆ. ಯಾವ ರೀತಿ ಅಂತ ಹೇಳಿದ್ರೆ, ನಾನು ಅಕಸ್ಮಾತ್ ಕೇಸರಿ ಬಾವುಟ ಕಟ್ತಾ ಇದ್ರೆ ಅಥವಾ ಕೇಸರಿ
ಆ ನಿಟ್ಟಿನಲ್ಲಿ ಇವತ್ತು ಬೆಂಗಳೂರಲ್ಲೂ ಕೂಡ ಇಡೀ 4 ಜಿಲ್ಲೆಯ ಸಮಿತಿಗಳ ವತಿಯಿಂದ ಇವತ್ತು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ವಿ.
ಈಗ ನಾವು ಒಂದು ಖಾಸಗಿ ಕಂಪ್ನಿ ಪರ್ಮನೆಂಟ್ ಎಂಪ್ಲಾಯ್ ಆಗಿ ಈ ಹಿಂದೆ ಏನು ಪರ್ಮನೆಂಟ್ ರೋಲಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಎಷ್ಟು ಜನ ಒಂದು ಸಿಸ್ಟಮ್ ಒಳಗಡೆ ಒಂದು 100 ಜನ ಕೆಲಸ ಮಾಡ್ತಿದ್ರೆ, ಕಳೆದ 7 ವರ್ಷದಲ್ಲಿ ಆ 100 ಜನ 30% ರೆಡ್ಯೂಸ್ ಆಗಿದೆ ಪರ್ಮನೆಂಟ್ ರೋಲು. ನಾನು ಒಂದು ಕಾರ್ಖಾನೆನ ಎಕ್ಸಾಂಪಲ್ ಆಗಿ ನಾನು ಹೇಳ್ತಿರ್ತಕ್ಕಂಥದ್ದು. 30% ರೆಡ್ಯೂಸ್ ಆಗಿದೆ. ಕಾಂಟ್ರಾಕ್ಟ್ ಬೇಸ್ ವರ್ಕರ್ಸ್ನ ಅಲ್ಲಿ ರೀಡಪ್ಲೈ ಮಾಡ್ತಾ ಇದ್ದಾರೆ. ಅವರ ಮೂಲ ಆದಾಯ ಏನು ಮಾಲೀಕರದ್ದು ಆದಾಯದ ದುಪ್ಪಟ್ಟಾಗ್ತದೆ. ನಮಗೆ ಕಾರ್ಮಿಕರಿಗೆ ಬೋನಸ್ ಆಗಲಿ ಅಥವಾ ಅದರ್ ಬೆನಿಫಿಟ್ಸು ಏನು ಹೆಚ್ಚುವರಿಯಾಗಿ ಬೆನಿಫಿಟ್ಸ್ ಏನು ಸಿಗ್ತಿತ್ತು ಅದೆಲ್ಲ ಕಳೆದ 7-8 ವರ್ಷದಿಂದ ನಿಲ್ಲಾಗ್ತಾ ಬರ್ತಾ ಇದೆ. ಇದು ಜನರಲ್ ಆಗಿ ಇಡೀ ದೇಶದಲ್ಲಿರ್ತಕ್ಕಂಥ ಸಮಸ್ಯೆ, ಬರೀ ನಮ್ಮದು ಕೆಲವೇ ಕಾರ್ಖಾನೆಗಳ ಸಮಸ್ಯೆ ಅಲ್ಲ ಅಥವಾ ಒಂದು ಇಂಡಸ್ಟ್ರಿಯಲ್ ಸಮಸ್ಯೆ ಅಲ್ಲ ಇದು. ಅಂದರೆ ಮಾಲೀಕರು ಈಗ ಕಾರ್ಮಿಕ ಕಾನೂನುಗಳನ್ನೆಲ್ಲ ಬದಲಾವಣೆ ಮಾಡಿ ಈಸಿ ಆಫ್ ಡೂಯಿಂಗ್ ಬಿಸ್ನೆಸ್ ಹೆಸರಲ್ಲಿ 4 ಕೋಡ್ಗಳಾಗಿ ಅವರು ಅದನ್ನು ಇಟ್ಕೊಂಡವ್ರೆ. ಅಂದರೆ ಇವತ್ತು ಜೀವನ ಮಾಡೋಕ್ಕೆ ಈಸಿ ಆಫ್ ಲಿವಿಂಗ್ ಸಿಸ್ಟಮ್ ತರಬೇಕಾಗಿತ್ತು, but easy of doing business system ತರ್ತಾ ಇದ್ದಾರೆ. ಹಾಗಾಗಿ ಇದನ್ನು ಈಗ ನಾವು ಕಾರ್ಮಿಕರೆಲ್ಲ ನಾವೀಗ ಎಚ್ಚೆತ್ಕೊಳ್ಳಿಲ್ಲ ಅಂದರೆ ಮುಂದಿನ ದಿನ ಹಳೆ ಕಾಲದ ಏನು ಪದ್ಧತಿ ಇತ್ತು, ಜೀತ ಪದ್ಧತಿ, ಅದು ಮತ್ತೆ ಮರುಕಳಿಸ್ತಕ್ಕಂಥ ಸಮಯ ಸಾನೆ ದೂರ ಇಲ್ಲ ಅನ್ನೋದನ್ನು ನಾವು ಭಾವಿಸ್ತೀವಿ. ಹಾಗಾಗಿ ಇಂಥ ಹೋರಾಟಗಳ ಅನಿವಾರ್ಯ ಇವತ್ತಿನ ಘಟಕಕ್ಕೆ ತುಂಬ ಪರಿಸ್ಥಿತಿಯಾಗಿದೆ. ಮಾಲೀಕ ಒಂದು ಏನು ತನ್ನ ಲಾಭ ಹೆಚ್ಚುಕೊಂತ ಕಾರ್ಮಿಕನಿಗೆ ಅದನ್ನು ಹಿಂದೆ ತಳ್ತಾ ಹೋಗ್ತಾ ಇದ್ದಾನೆ. ಜೀವನ ನಿರ್ವಹಣೆ ಅದನ್ನು ನಾವು ಹಿಮ್ಮೆಟ್ಟಿಸಲೇಬೇಕು. ಹಾಗಾಗಿ ಇವತ್ತಿನ ನಮ್ಮ ಬೇಡಿಕೆ ಒಳಗಡೆ ಕನಿಷ್ಠ ಕೂಲಿ 31,000 ಜಾರಿ ಮಾಡಲೇಬೇಕು ಅನ್ನೋದು ಒಂದು ಮುಖ್ಯ ಬೇಡಿಕೆ ಆಗಿದೆ. ಮತ್ತು PF ಮೇಲೆ ಏನು ಸೀಲಿಂಗ್ ಇದೆ, ಮತ್ತು ಗ್ರಾಜ್ಯುಟಿ ಮೇಲೆ ಏನು ಸೀಲಿಂಗ್ ಇದೆ, ಮತ್ತು ಬೋನಸ್ ಮೇಲೆ ಏನು ಸೀಲಿಂಗ್ ಇದೆ, ಅದನ್ನು ಆ ಎಲ್ಲ ಸೀಲಿಂಗ್ನ ತೆಗಿಬೇಕು ಅನ್ನೋದು ಒಂದು ಮುಖ್ಯ ಇದು. ಈಗ ಬೋನಸ್ ಸೀಲಿಂಗ್ ಅಂದರೆ ಈಗ 21,000 ಏನು ಮಿನಿಮಮ್ ವೇಜ್ ಅದನ್ನು ದಾಟಿದ್ರೆ ಬೋನಸ್ ಕೊಡಲ್ಲ ಅನ್ನೋದು ಒಂದು ಆ್ಯಕ್ಟ್ ಇದೆ. ಇವತ್ತು ಜೀವನ ಮಾಡಲಿಕ್ಕೆ 21,000 ಸಾಲ್ತಿಲ್ಲ, ಅಲ್ಲಿಗೆ 21,000ಕ್ಕೆ ಅವನು ಶ್ರೀಮಂತ ಅನ್ನೋ ಲೆಕ್ಕ. ಯಾರಿಗೆ? ಆಡಳಿತ ವರ್ಗಕ್ಕೆ 21,000 ಯಾರು ಸಂಬಳ ತಗೋತಾನೆ ಅವನು ಶ್ರೀಮಂತ ಅನ್ನೋ ಲೆಕ್ಕಕ್ಕೆ ಇದೆ. 21,000ಕ್ಕೆ ಜೀವನ, 31,000 ಕನಿಷ್ಠ ಕೂಲಿ ಬೇಕು ಅನ್ನೋದು ನಮ್ಮ ಒಂದು ಬೇಡಿಕೆಗಳಲ್ಲಿ ಒಂದು ಮುಖ್ಯ ಬೇಡಿಕೆ ಆಗಿದೆ.
ಏನು ಸರ್ಕಾರ ಇದೆ, ಸೆಂಟ್ರಲ್ ಗೌರ್ಮೆಂಟ್ ಏನಿದೆ, ಕಾನೂನು ತಿದ್ದುಪಡಿಗಳನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ಅದರಲ್ಲೂ ರೈತರು ಮತ್ತು ಕಾರ್ಮಿಕರ ಕಾನೂನನ್ನು ತಿದ್ದುಪಡಿ ಹೆಚ್ಚಾಗಿ ನಡೀತಿರೋದ್ರಿಂದ ಇದರಿಂದ ಸಂಘಟಿತ ಕಾರ್ಮಿಕರು ಮತ್ತು ಅಸಂಘಟಿತ ಕಾರ್ಮಿಕರು ಹೀನಾಯ ಸ್ಥಿತಿಗೆ ಬರ್ತಾ ಇದ್ದಾರೆ.
ಜನವರಿ 25, 23, 24, 25 3 ದಿನಗಳು ಕರ್ನಾಟಕ ರಾಜ್ಯಾದ್ಯಂತ ನಾವು
ಇವಾಗ ನೀವು ನೋಡ್ಬೋದು, ಎಲ್ಲೆಲ್ಲಿ ನೋಡಿದ್ರೂ ಕಾಂಟ್ರಾಕ್ಟ್ಸ್ ಎಂಪ್ಲಾಯೀಸ್. ನಿಮ್ಗೆ ಎಲ್ಲೂ ಹೋದರೂ ಸಹ ನೋಡಿದ್ರೆ ನೀವು ಯಾವುದೇ ಒಂದು ವರ್ಗಕ್ಕೆ ಹೋಗಿ ಎಲ್ಲೆಲ್ಲೂ ಕಾಂಟ್ರಾಕ್ಟ್ ಎಂಪ್ಲಾಯೀಸ್ನ ಅಳವಡಿಸಿರ್ತಾರೆ. ಅವ್ರಿಗೆ ಪರ್ಮನೆನ್ಸಿ ಇರಲ್ಲ, ಅವ್ರಿಗೆ ಒಂದು ಗ್ರಿಪ್ ಇರಲ್ಲ. ಎಲ್ಲೇ ಹೋದ್ರೂ ನೀವು ಯಾವತ್ತು ಬೇಕಾದ್ರೆ ಕೆಲಸದಿಂದ ತೆಗೆದುಹಾಕಬಹುದು ಅನ್ನೋ ಒಂದು ಪರಿಸ್ಥಿತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ರೀತಿಯಾದ ಒಂದು ಕಾನೂನು ತಿದ್ದುಪಡಿಯನ್ನು ತಗೊಂಡು ಮಾಲೀಕರಿಗೆ ಸಪೋರ್ಟ್ ಮಾಡ್ತಾ ಇದೆಯೇ ವಿನಃ ಇವರು ಯಾವುದೇ ರೀತಿಯಾಗಿ ಕಾರ್ಮಿಕರಿಗೋ ಅಲ್ಲ ಬಡವರಿಗೋ ಸಹಾಯವನ್ನು ಮಾಡ್ತಾ ಇಲ್ಲ ಅನ್ನೋದು ಇಡೀ ದೇಶಾದ್ಯಂತ ಗೊತ್ತಿದೆ.
ನಿಮ್ಮೆಲ್ಲರಿಗೂ ಗೊತ್ತಿದೆ,
ಇದು ಹಲವಾರು ಹೋರಾಟ ಮಾಡಿದ್ವಿ. ಈ ಹೋರಾಟದಲ್ಲಿ ನಾವು ಮಿನಿಮಮ್ ವೇಜಸ್ 31,200 ಪ್ರತಿಯೊಬ್ಬರಿಗೂ ಕೊಡಬೇಕು ಅನ್ನೋ ಕಾನೂನು ತಿದ್ದುಪಡಿ ಮಾಡಬೇಕು.
ನಾವೊಂದು ಗಂಭೀರವಾದಂತಹ ಬದುಕಿನ ಪರಿಸ್ಥಿತಿಗೆ ಹೋಗ್ತಾ ಇದ್ದೀವಿ. ಬಹುಶಃ ಈ ಚುನಾವಣೆಗಳಾದ ಮೇಲೆ
ಯಾಕೆಂದರೆ ಪಬ್ಲಿಕ್ಸ್ ಇದ್ದರೆ ಮಾತ್ರನೇ ಗೌರ್ಮೆಂಟ್ ಉಳಿಯೋದು. ನಾವು ಎಲ್ಲೇ ಹೋದ್ರೂ ಗೌರ್ಮೆಂಟ್ ಉಳಿಬೇಕು ಅಂತ ಅಂದರೆ ಅವ್ರು ಯೋಚನೆ ಮಾಡ್ಬೇಕು.
ಇಲ್ಲಿವರೆಗೆ ಜಾರಿ ಆಗದೇ ಇರುವ
ಯಾವುದೇ ಸರ್ಕಾರ ಇರಲಿ, ಇವಾಗ ಸೆಂಟ್ರಲ್ ಗೌರ್ಮೆಂಟ್ ಯೋಚನೆ ಮಾಡಬೇಕಂದ್ರೆ ಒಂದು ದೊಡ್ಡ ವಿಷಯ ಏನಂದರೆ, ಮುಂದಿನ ಎಲೆಕ್ಷನಲ್ಲಿ ಅವರು ಈ ಕಾನೂನು ತಿದ್ದುಪಡಿಗಳನ್ನು ವಾಪಸ್ ತಗೊಳ್ಳದೇ ಇದ್ದಂಥ ಸಮಯದಲ್ಲಿ ಅವರಿಗೆ ಸೋಲು ಖಚಿತ ಅನ್ನೋದನ್ನು ಅವರು ಮರಿಬಾರದು.
ಜಾರಿ ಆಗ್ಬಿಡುವಂತಹ ಅದಕ್ಕೊಂದು ಪೂರ್ವ ಸಿದ್ಧತೆ ನಡೀತಾ ಇದೆ. ನೀವು ಗಮನಿಸಬೇಕು, ನಾವು ನಿರಂತರವಾಗಿ ಒಂದು ಹೋರಾಟವನ್ನು ನಡೆಸ್ತಾ ಬರ್ತಾ ಇದ್ದೀವಿ.
ಏಕೆಂದರೆ ಕಾರ್ಮಿಕರು ಮತ್ತು ರೈತರು ಇವತ್ತಿನ ಸ್ಥಿತಿಯಲ್ಲಿ ಏನು ಮಾಡಲಿಕ್ಕೂ ಸಿದ್ಧವಾಗಿದ್ದಾರೆ.
ಈ ದೇಶದೊಳಗೆ ಉದ್ಯೋಗ ಸೃಷ್ಟಿಯ ಅವಲಂಬಿತ ಉದ್ಯೋಗವಾಗಿರಬೇಕು,
ನಾವು ದೇವರ ಭಕ್ತರೇ, ನಾವು ದೇವರು ನಮಗಿದೆ ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ದೇವರ ಭಕ್ತಿ ಇಟ್ಕೊಂಡು ಪೊಲಿಟಿಕಲ್ಸ್ ಮಾಡೋಕೆ ದಯವಿಟ್ಟು ಹೋಗಬೇಡಿ.
ಕಾಯಮಾಗಿರ್ಬೇಕು.
ದೇವರ ಹೆಸರಲ್ಲಿ ಪೊಲಿಟಿಕಲ್ಸ್ ಮಾಡಿ ನೀವು ಗೆಲ್ಲಿಕ್ಕಾಗಲ್ಲ ಅನ್ನೋದನ್ನ ಈ ಸರಿ ನಾವು ತೋರಿಸ್ತೀವಿ.
ಕಾರ್ಖಾನೆಗಳಲ್ಲಿರಲಿ, ಬೇರೆ ಕಡೆಗಳಲ್ಲಿ ಉದ್ಯೋಗ ಸಂಬಂಧಗಳಲ್ಲಿ ಈಗ ಆಗ್ತಾ ಇರುವಂತಹ ಬದಲಾವಣೆಗಳು.